ಯು ಎಸ್ ಸೌದಿ ಅರೇಬಿಯಾ ಈ ಮೂರು ದೇಶಗಳಿಗೆ ಕರ್ನಾಟಕದ ನಂದಿನಿ ತುಪ್ಪವನ್ನು ರಫ್ತು ಮಾಡ್ತಾ ಇದ್ದೀವಿ ರಫ್ತು ಮಾಡ್ತಾ ಇದ್ದೀವಿ ಅಂದರೆ ತುಪ್ಪದ ಬೇಡಿಕೆ ಜಾಸ್ತಿ ಆಗ್ತದೆ ದೇಶ ವಿದೇಶಗಳಲ್ಲಿಯೂ ಕೂಡ ಕರ್ನಾಟಕದ ತುಪ್ಪಕ್ಕೆ ನಂದಿನಿ ತುಪ್ಪಕ್ಕೆ ಬೇಡಿಕೆ ಇದೆ ಅದಕ್ಕೋಸ್ಕರವಾಗಿ ಕಳಿಸ್ತಾ ಇದ್ದೀವಿ ನೀವು ನಮ್ಮ ಕುಮಾರ ನಮ್ಮ ಜಿಲ್ಲೆಯವರು ಅಲ್ಲಿ ವಿದೇಶದಲ್ಲಿ ಇದ್ದಾರೆ ಯಾವ ದೇಶದಲ್ಲಿ ಅಮೇರಿಕಾದಲ್ಲಿ ಇದ್ದಾರೆ ಸೊ ಅವರು ಇದರ ಏಜೆನ್ಸಿ ತಗೊಂಡು ಮಾಡ್ತಾ ಇದ್ದಾರೆ ಅದರಿಂದ ಅವ್ರಿಗೂ ಶುಭವಾಗಲಿ ಮತ್ತು ನಂದಿನಿ ಕೆ ಎಮ್ ಎಫ್ಗೂ ಕೂಡ ಶುಭವಾಗಲಿ ಅಂತೇಳಿ ಸರ್ ಬಾಲಕೃಷ್ಣ ಇಕ್ಬಾಲ್ ಹುಸೇನು ಓಲಿ ಈಗ ಎಮ್ ಎಲ್ ಎಗಳು ಅವರು ಸ್ವಾತಂತ್ರ್ಯ ಇರ್ತದೆ ಅವರು ಏನು ಅಭಿಪ್ರಾಯ ಕೊಡ್ತಾರೆ ಅದನ್ನು ನೋಡೋಣ ನೋಡೋಣ ಜನ ಅಲ್ಟಿಮೇಟ್ಲಿ ಹೈಕಮಾಂಡ್ ಅಷ್ಟು ಟೇಕ್ ಎ ಡಿಸಿಷನ್ ಹೈಕಮಾಂಡು ಏನು ಹೇಳ್ತದೆ ಅಂಗೆ ಕೇಳಲಿಕ್ಕೆ ನಾವು set ah. of MLAs also are appealing the high command no, he should put no, this mandate my family the whatever they want because to say let sir. them say to the high command ultimately to put a full stop to this confusion the high command has to take a decision sir which was some other pandrachenge green signal sikide another right sir yava ah. sir cabinet minister high command or kotta gapa sir so any plans Chacha of meeting organ this sir no thank you sir